ಕಷ್ಟ ಸುಖಗಳ ನೆಡುವುದನ್ನ ಬಂಗಾರಿನ ಬಡುವುದನ್ನ ಕಷ್ಟ ಸುಖಗಳ ನಡುವುದನ್ನ ದುಡ್ಕೊಂಡು ತಿನ್ನಕ ಸೆಡುವುದನ್ನ ಬಂಗಾರಕ್ಕ ಬಂಗಾರದಿಂದ ಸಿಂಗಾರ ಮಾಡುವ ಬಂಗಾರದ ವ್ಯಕ್ತಿ ನಾ ಅಲ್ಲ ನೀನೇ ನಾನು ಬಂಗಾರ ಬಂಗಾರ ಆಗಲಿ ನಮ್ಮಿಬ್ಬರು ಬಾವಿ ಅನಾ ಸ್ವಲ್ಪ ಚೆಕ್ ಮಾಡ್ಕೊಡ್ತೇನೆ ನಿಜವಾಗ್ಲೂ ಖುಷಿ ಆಗುತ್ತೆ ಯಾಕಂದ್ರೆ ಬಾಳುವಣ ವೇದಿಕೆ ಮೇಲೆ ಅಂತಲ್ಲ ಎಲ್ಲೇ ಆಗಲಿ ಒಟ್ಟ ಕೋಪ ಮಾಡ್ಕೊಳ್ಳಲ್ಲ ಮಾಡ್ಕೊಳ್ಳೋಣ ಮಾಡ್ಕೊಳ್ಳಲ್ಲ ಏನ್ ಹೇಳಿದ್ರು ಕೂಡ ತಮಾಸೆ ಆಗಿ ಚಾಯ್ ಮಾಡ್ತಾರೆ ಈ ವೇದಿಕೆ ಮಾಡಿ ತಮಾಷೆ ಇದೆ ನೀವೇನು ಸೀರಿಯಸ್ನಬೇಡ್ರಿ ಸೊ ವೇದಿಕೆ ಮೇಲೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಿದ್ರೆ ನಮ್ಮ ಬಾಳು ಹಣ